ಕೋಟ್ಯಾನುಕೋಟಿ ಭಕ್ತರು ಅಯೋಧ್ಯೆಯಲ್ಲಿ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆಯನ್ನ ಕಣ್ತುಂಬಿಕೊಳ್ಳಲು ಎದುರು ನೋಡ್ತಿದ್ದಾರೆ. ಇತ್ತ ರಾಜ್ಯದಲ್ಲೂ ರಾಮೋತ್ಸವಕ್ಕೆ ಭರ್ಜರಿ ಸಿದ್ಧತೆ ನಡೆದಿದೆ. ರಾಮೋತ್ಸವದ ಬೆನ್ನಲ್ಲೇ ರಾಜ್ಯದಲ್ಲಿ ದಾಖಲೆಯ ಪ್ರಮಾಣದಲ್ಲಿ ಕೇಸರಿ ಬಾವುಟಗಳು ಮಾರಾಟವಾಗ್ತಿವೆ.
ಐತಿಹಾಸಿಕ ಅಯೋಧ್ಯೆಯಲ್ಲಿ ಹಿಂದೂಗಳ ಆರಾಧ್ಯ ದೈವ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆಗೆ ಕೆಲವೇ ಗಂಟೆಗಳು ಬಾಕಿ ಇದೆ. ಈ ವೈಭವಯುತ ಕಾರ್ಯಕ್ರಮವನ್ನ ಕಣ್ತುಂಬಿಕೊಳ್ಳಲು ರಾಮ ಭಕ್ತರು ಕಾತುರರಾಗಿದ್ದಾರೆ. ಅತ್ತ ಕರುನಾಡಿನ ಮನೆ ಮನೆಗಳಲ್ಲೂ ಮರ್ಯಾದಾ ಪುರುಷನ ಜಪ ನಡೆಯುತ್ತಿದೆ. ರಾಮನೂರಲ್ಲಿ ಬಾಲರಾಮ ಪ್ರಾಣ ಪ್ರತಿಷ್ಠಾಪನೆಗೆ ಕೌಂಟ್ ಡೌನ್. ಕರುನಾಡಿನ ಮನೆ ಮನೆಗಳಲ್ಲೂ ಮರ್ಯಾದಾ ಪುರುಷನ ಜಪ. ಅತ್ತ ಅಯೋಧ್ಯೆಯಲ್ಲಿ ರಾಮಲಲ್ಲಾ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ನಡೆಯುತ್ತಿದೆ. ಇತ್ತ ಬೆಂಗಳೂರು ಪೂರ್ವ ತಾಲೂಕಿನ ಹಿರಂಡಹಳ್ಳಿಯಲ್ಲಿ ರಾಮ ದೇಗುಲವನ್ನ ಸಿಎಂ ಸಿದ್ದರಾಮಯ್ಯ ಉದ್ಘಾಟಿಸಲಿದ್ದಾರೆ. ಸೀತಾ, ರಾಮ, ಲಕ್ಷ್ಮಣ ಹಾಗೂ ಆಂಜನೇಯ ದೇಗುಲ ಉದ್ಘಾಟನೆ ಮಾಡಲಿದ್ದಾರೆ. ಶ್ರೀರಾಮ ಟ್ರಸ್ಟ್ನಿಂದ ನಿರ್ಮಿಸಿರೋ ಮೂವತ್ತೆರಡು ಅಡಿ ಎತ್ತರದ ಹನುಮ ಮೂರ್ತಿ ಸೇರಿದಂತೆ ದೇವಸ್ಥಾನ ಲೋಕಾರ್ಪಣೆಯನ್ನ ಮಾಡಲಿದ್ದಾರೆ. ರಾಜಧಾನಿಯಲ್ಲಿ ಮೊಳಗಿದ ರಾಮನಾಮ ಸ್ಮರಣೆ. ಬೆಂಗಳೂರು ನಗರದಲ್ಲಿ ಹಬ್ಬದ ಸಂಭ್ರಮ ಮನೆ ಮಾಡಿದ. ವಿಜಯನಗರದ ರಸ್ತೆಗಳೆಲ್ಲ ಕೇಸರಿಮಯವಾಗಿದ್ದು ಶ್ರೀರಾಮನ ಧ್ವಜ ಕಟೌಟ್ ಕಟ್ಟಲಾಗಿದೆ. ಮಾರುತಿ ಮಂದಿರದಲ್ಲಿ ಆಂಜನೇಯನಿಗೆ ಬೆಣ್ಣೆಯಿಂದ ಅಲಂಕಾರ ಮಾಡಿ ರಾಮಜಪ ಮಾಡಲಾಯಿತು. ಬೆಂಗಳೂರು ನಗರ ಜಿಲ್ಲೆಯ ಆನೇಕಲ್ ತಾಲೂಕಿನ ಹೆಬ್ಬಗೋಡಿಯ ಅನಂತನಗರದಲ್ಲಿ ಶ್ರೀರಾಮನ ಪಲ್ಲಕ್ಕಿ ಉತ್ಸವ ನಡೆಸಲಾಯಿತು. ಪ್ರಮುಖ ರಸ್ತೆಗಳಲ್ಲಿ ಕಾರ್ಯಕರ್ತರು ಶ್ರೀರಾಮನ ಕೀರ್ತನೆ ಹಾಡುತ್ತಾ ಕುಣಿಯುತ್ತಾ ಮೆರವಣಿಗೆಯಲ್ಲಿ ಸಾಗಿದ್ರು. ನಗರದ ಮೈಸೂರು ಬ್ಯಾಂಕ್ ಸರ್ಕಲ್ ಬಳಿ ಹದಿನೈದು ಅಡಿ ಎತ್ತರದ ರಾಮನ ಮೂರ್ತಿ ನಿರ್ಮಾಣವನ್ನ ಮಾಡಲಾಗಿತ್ತು. ಆಂಜನೇಯ ಸ್ವಾಮಿ ದೇಗುಲದ ವತಿಯಿಂದ ಮೂರ್ತಿ ಪ್ರತಿಷ್ಠಾಪಿಸಲಾಗಿತ್ತು. ರಾಮನ ವಿಗ್ರಹದ ಮುಂದೆ ಫ್ರೆಂಡ್ಸ್, ಫ್ಯಾಮಿಲಿ ಜೊತೆ ಸಿಲಿಕಾನ್ ಸಿಟಿ ಮಂದಿ ಸೆಲ್ಫಿ ಕ್ಲಿಕ್ಕಿಸಿಕೊಂಡ್ರು. ಜಯನಗರದಲ್ಲೂ ಶ್ರೀರಾಮ ಮೂರ್ತಿ ಮೆರವಣಿಗೆ ಮಾಡಲಾಯಿತು. ಮಾರ್ವಾಡಿ ಯುವ ಸಮೂಹದಿಂದ ರಾಮ ಶೋಭಾಯಾತ್ರೆ ನಡೆಯಿತು. ಮೆರವಣಿಗೆಯಲ್ಲಿ ನೂರಾರು ಮಹಿಳೆಯರು ಕಳಸ ಹೊತ್ತು ಸಾಗಿದ್ರು. ಇನ್ನು ಪುಟಾಣಿಗಳು ರಾಮ, ಸೀತೆ, ಹನುಮಂತನ ಉಡುಗೆಯಲ್ಲಿ ಮಿಂಚಿದ್ರು.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರದಲ್ಲಿ ಅಯೋಧ್ಯೆಯ ರಾಮ ಮಂದಿರ ಸೆಟ್ ಜನರ ಕಣ್ಮನವನ್ನ ಸೆಳೆಯುತ್ತಿದೆ. ನಗರದ ಭಗತ್ ಸಿಂಗ್ ಕ್ರೀಡಾಂಗಣದಲ್ಲಿ ಅದ್ಧೂರಿಯಾಗಿ ರಾಮ ಮಂದಿರ ಮಾದರಿ ನಿರ್ಮಿಸಲಾಗಿದ್ದು, ಮಕ್ಕಳಿಗೆ ರಾಮ, ಸೀತೆ, ಆಂಜನೇಯನ ವೇಷ ಹಾಕಿಸಿ ಪೋಷಕರು ಫೋಟೋಶೂಟ್ ಮಾಡಿಸಿದ್ರು. ನಗರದ ರಸ್ತೆಗಳಲ್ಲಿ ದೀಪಾಲಂಕಾರದಿಂದ ಕಂಗೊಳಿಸಿದ್ವು. ಗುಜರಾತ್ ಮೂಲದ ಪಾಟಿದಾರ್ ಸಮುದಾಯದಲ್ಲಿ ರಾಮಜಪ ಸಂಭ್ರಮ ಮುಗಿಲು ಮುಟ್ಟಿತ್ತು. ದೇವನಹಳ್ಳಿ ತಾಲೂಕಿನ ಭಟ್ರ ಮಾರೇನಹಳ್ಳಿಯಲ್ಲಿ ಗುಜರಾತಿಗಳು ಶ್ರೀರಾಮನ ರಥಯಾತ್ರೆಯನ್ನ ನಡೆಸಿದ್ರು. ರಾಮನ ಹಾಡುಗಳಿಗೆ ಮಹಿಳೆಯರು ಭರ್ಜರಿ ಡ್ಯಾನ್ಸ್ ಮಾಡಿದ್ರು. ಬಾಗಲಕೋಟೆ ತಾಲೂಕಿನ ತುಳಸಿಗೇರಿಯ ಆಂಜನೇಯ ದೇವಾಲಯದಲ್ಲಿ ರಾಮಜಪ ಮಾಡಲಾಯಿತು. ವಾರಕರಿ ಸಂತರು ಶ್ರೀರಾಮನನ್ನ ಸ್ಮರಿಸಿದ್ರು. ಜೊತೆಗೆ ಲಂಬಾಣಿ ವೃದ್ಧ ಮಹಿಳೆಯರು ರಾಮಕೃಷ್ಣರ ಹಾಡಿಗೆ ಬಂಜಾರ ನೃತ್ಯ ಮಾಡಿದ್ರು. ದಾವಣಗೆರೆಯಲ್ಲಿ ರಾಮಜಪ ಮನೆ ಮಾಡಿತ್ತು. ನಗರದ ವಿದ್ಯಾನಗರ ಪಾರ್ಕ್ನಲ್ಲಿ ಶ್ರೀರಾಮ ದೀಪಾವಳಿ ಆಚರಿಸಲಾಯಿತು. ಸೂಪರ್ ಮಾಮ್ಸ್ ಮಹಿಳಾ ಸಂಘದ ಸದಸ್ಯರು ಸಂಭ್ರಮಿಸಿದ್ರು. ಅಲ್ಲದೆ ತಮ್ಮ ಮಕ್ಕಳಿಗೆ ರಾಮ, ಸೀತೆ, ಹನುಮನ ವೇಷ ಹಾಕಿ ಸೆಲ್ಫಿ ಕ್ಲಿಕ್ಕಿಸಿಕೊಂಡ್ರು. ನಗರದಾದ್ಯಂತ ಶ್ರೀರಾಮನ ಫ್ಲೆಕ್ಸ್ಗಳು ರಾರಾಜಿಸಿದ್ವು. ಬಸವನಾಡು ವಿಜಯಪುರ ನಗರವು ಕೇಸರಿಮಯವಾಗಿತ್ತು. ಶಿವಾಜಿ ವೃತ್ತ, ಗಾಂಧಿ ಚೌಕ್, ಬಸವೇಶ್ವರ ವೃತ್ತ, ಅಂಬೇಡ್ಕರ್ ವೃತ್ತದಲ್ಲಿ ಕೇಸರಿ ಬಾವುಟ ಕಟ್ಟಿ ಜಗಮಗಿಸೋ ಲೈಟಿಂಗ್ ವ್ಯವಸ್ಥೆ ಮಾಡಲಾಗಿದೆ. ರಾಮ ಮಂದಿರ ಮಾದರಿ ಬಳಿ ನೂರಾರು ರಾಮ ಭಕ್ತರು ದೀಪ ಹಚ್ಚಿ ಸಂಭ್ರಮಿಸಿದ್ರು. ಅತ್ತ ಹುಬ್ಬಳ್ಳಿ ನಗರದ ದಾಜಿಬಾನಪೇಟೆ, ಶಾ ಬಜಾರ್, ಬಟರ್ ಮಾರ್ಕೆಟ್ನಲ್ಲಿ ಪ್ರಮುಖ ರಸ್ತೆಗಳಲ್ಲಿ ವಿದ್ಯುತ್ ದೀಪಾಲಂಕಾರ ಮಾಡಲಾಗಿದೆ. ಪ್ರಮುಖ ದೇವಸ್ಥಾನಗಳಿಗೂ ವಿಶೇಷ ದೀಪಾಲಂಕಾರ ಮಾಡಲಾಗಿದೆ. ಕಲಬುರಗಿಯಲ್ಲೂ ರಾಮ ಜಪದ ಸಡಗರ ಮನೆ ಮಾಡಿದೆ. ಶಹಾಬಜಾರ್ ಬಡಾವಣೆಯನ್ನೇ ವಿದ್ಯುತ್ ದೀಪಾಲಂಕಾರಗಳಿಂದ ಸಿಂಗರಿಸಲಾಗಿದ್ದು, ಶ್ರೀರಾಮಚಂದ್ರನ ಭವ್ಯ ಕಟೌಟ್ ಅಳವಡಿಸಿ ಮನೆ ಮನೆಗಳ ಮುಂದೆ ದೀಪ ಹಚ್ಚಿ ಸಂಭ್ರಮಿಸಲಾಯಿತು. ಬಡಾವಣೆಯ ಶ್ರೀರಾಮನ ದೇವಸ್ಥಾನದಲ್ಲಿ ಪೂಜಾ ಕೈಂಕರ್ಯ ನಡೆಸಲಾಯಿತು. ಕೊಪ್ಪಳ ನಗರದಲ್ಲಿ ರಾಮನ ಮೂರ್ತಿಯ ಶೋಭಾಯಾತ್ರೆ ನಡೆಯಿತು. ರಾಘವೇಂದ್ರ ಮಠದಿಂದ ಬ್ರಾಹ್ಮಣ ಸದನದವರೆಗೆ ಯಾತ್ರೆ ಹಮ್ಮಿಕೊಳ್ಳಲಾಗಿತ್ತು. ಈ ಶೋಭಾಯಾತ್ರೆಯಲ್ಲಿ ಭಾಗಿಯಾಗಿದ್ದ ನೂರಾರು ಮಂದಿ ಜೈ ಶ್ರೀರಾಮ್ ಅಂತ ರಾಮನಾಮ ಜಪಿಸಿದ್ರು. ಉಡುಪಿಯ ಕುಂದಾಪುರ ತಾಲೂಕಿನ ಕುಂಬಾಶಿ ಗ್ರಾಮದಲ್ಲಿ ಮಂದಿರ ಲೋಕಾರ್ಪಣೆಗೆ ಸಿದ್ಧಗೊಂಡಿದೆ. ಅಯೋಧ್ಯೆ ಶ್ರೀರಾಮಚಂದ್ರ ಪ್ರಭುವಿನ ರಥದ ನಿರ್ಮಾಣವನ್ನ ಮಾಡಲಾಗಿದೆ. ಬೆಳಗಾವಿಯ ಕಪಿಲೇಶ್ವರ ದೇವಸ್ಥಾನದಲ್ಲಿ ನಿನ್ನೆ ಸಂಜೆ ದೀಪೋತ್ಸವ ನಡೆಯಿತು. ಇಂದು ಬೆಳಿಗ್ಗೆ ಮಹಾ ರುದ್ರಾಭಿಷೇಕ, ವಿಶೇಷ ಅಲಂಕಾರಕ್ಕೆ ಸಿದ್ಧತೆ ಮಾಡಲಾಗಿದೆ. ಸಾತ್ವಿಕ್ ಅನಗೋಳ ಎಂಬ ಕಲಾವಿದ ದೇವಾಲಯದ ಆವರಣದಲ್ಲಿ ಶ್ರೀರಾಮ, ಸೀತಾ, ಲಕ್ಷ್ಮಣ ಬೃಹತ್ ರಂಗೋಲಿ ರಚಿಸಿದ್ದಾನೆ. Bureau report, T V nine.